ಬರೋಲ್ಲ, ಎಲ್ಲ ಮುಗಿದ್ಮೇಲೆ ಬರ್ತಾರೆ, ಬರೋಲ್ಲ ನೀವೆಲ್ಲ.
ಅರಹತಂತೋ ದೇವಾನಾಂ ಗಮನಾತ್ತಂತೋ ರಕ್ಷಸಾಂ ಕೃಪೇ ಘಂಟಾವಲಂ ಭಕ್ತೈ ದೇವಾ ಆವಾಲಾಂ ಶರಂ ಘಂಟಾನಾದಾಂ ಕೃತ್ವಾ ಇತೇಷು ಸಾಧ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಪಾರಾಬ್ಧೆ ಶ್ವೇತಾವರಹ ಕಲ್ಪೆ ವೈವಸ್ವತೆ ಮನ್ವಂತರೆ ಕಲಿಯುಗೆ ಪ್ರಥಮ
ಇತ್ತಾಗ ನೋಡಪ್ಪ. ಹಾಂ ಹಾಂ. ಕೈ ಕೈ ಹಿಂಗೆ ಬರೋಲ್ಲ. ಹ್ಞೂ ಹ್ಞೂ ಹ್ಞೂ.
ಓಕೆ.
ಹ್ಞೂ ಹ್ಞೂ.
ಹೇಳ್ರಿ, ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ಚೋಮನಹಳ್ಳಿ, ಅಂಚೆ ಚೋಮನಹಳ್ಳಿ ಗ್ರಾಮವಾಸಿಗಳಾದಂತಹ ಶ್ರೀಮತಿ ರಾಧಮ್ಮ ಮತ್ತು ಕೃಷ್ಣಪ್ಪ ಆದ ನಾವು ನಮ್ಮ ಪುತ್ರ ಚಿರಂಜೀವಿ ಶ್ರೀಕಾಂತ್ ಎಂಬ ವರನಿಗೆ ಹಿರಿಯೂರು ತಾಲೂಕು, ಹಿರಿಯೂರು ಟೌನ್, ಬೇಲ್ಗೌಡ ನಗರವಾಸಿಗಳಾದಂತಹ ಶ್ರೀಮತಿ ರತ್ನಮ್ಮ ಮತ್ತು ಶ್ರೀ ಜಿ ಕೃಷ್ಣಪ್ಪ ಇವರ ಜ್ಯೇಷ್ಠ ಪುತ್ರಿ ಚಿರಂಜೀವಿ ಅರಿಶಿನ ಕುಂಕುಮ ಶೋಭಿತೆ ಸೌಭಾಗ್ಯವತಿ ಕುಮಾರಿ ಚಂದನ ಎಂಬ ವಧುವಿಗೆ ತಂದುಕೊಳ್ಳಲು ಈ ವೀಳ್ಯ ತಾಂಬೂಲದ ಸಾಕ್ಷಿಯಾಗಿ, ಮನದೈವ ಇಷ್ಟದೈವ ಸಾಕ್ಷಿಯಾಗಿ, ಗುರುದೈವ ಸಾಕ್ಷಿಯಾಗಿ, ಬಂಧು ಮಿತ್ರರ ಸಾಕ್ಷಿಯಾಗಿ ಮನಸ್ಸಂತೋಷದಿಂದ ಒಪ್ಪಿಕೊಂಡಿರುತ್ತೇವೆ.
ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ಅಂಚೆ ಚೋಮನಹಳ್ಳಿ, ಕೃಷ್ಣಪ್ಪ ಚಿರಂಜೀವಿ ಶ್ರೀಕಾಂತ್ ಎಂಬ ವರನಿಗೆ ಹಿರಿಯೂರು ತಾಲೂಕು, ಹಿರಿಯೂರು ಟೌನ್,
ಈ ಕಡೆ ನೋಡಿ ಅಕ್ಕ, ಸ್ವಲ್ಪ ಮುಂದೆ ಬರ್ರಿ, ನೀವು ಮುಂದೆ ಬರ್ರಿ.
ಓಕೆ.
ಅದು ಕೊಡ್ರ ಬೇರೆ ಕಡೆ ಕೊಡ್ರಿ. ಹಿರಿಯೂರು ತಾಲೂಕು, ಹಿರಿಯೂರು ಟೌನ್, ಬಿಎಲ್ ಗೌಡ ನಗರವಾಸಿಗಳಾದಂತಹ ನಾವು ಶ್ರೀಮತಿ ರತ್ನಮ್ಮ ಶ್ರೀ ಜಿ ಕೃಷ್ಣಪ್ಪ ಆದ ನಾವು ನಮ್ಮ ಜ್ಯೇಷ್ಠ ಪುತ್ರಿ ಅರಿಶಿನ ಕುಂಕುಮ ಶೋಭಿತೆ ಚಿರಂಜೀವಿ ಸೌಭಾಗ್ಯವತಿ ಕುಮಾರಿ ಚಂದನ ಎನ್ನುವ ಕನ್ಯಾರತ್ನವನ್ನು ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ಅಂಚೆ ಚೋಮನಹಳ್ಳಿ ಗ್ರಾಮವಾಸಿಗಳಾದಂತಹ ಶ್ರೀಮತಿ ರಾಧಮ್ಮ, ಶ್ರೀ ಕೃಷ್ಣಪ್ಪ ಇವರ ಪುತ್ರ ಚಿರಂಜೀವಿ ರಾಜಶ್ರೀ ಶ್ರೀಕಾಂತ್ ಎಂಬ ವರನಿಗೆ ಕೊಟ್ಟು ವಿವಾಹವನ್ನು ಜರುಗಿಸಲು ಈ ವೀಳ್ಯ ಸಾಕ್ಷಿಯಾಗಿ, ಮನದೈವ ಸಾಕ್ಷಿಯಾಗಿ, ಬಂಧು ಮಿತ್ರರ ಸಾಕ್ಷಿಯಾಗಿ, ಮನಸ್ಸಂತೋಷದಿಂದ ಒಪ್ಪಿಕೊಂಡಿರುತ್ತೇವೆ.
ಓಕೆ.
ವಾಚ ದತ್ತ ಕನ್ಯಾ ಪುತ್ರಾರ್ಥಂ ಸ್ವೀಕೃತಮಯ ಚಂದನ ಕನ್ಯಾವಲೋಕನ ನಿಶ್ಚಿತಾರ್ಥಂ ಸುಖೀ ಭವ.
ಓಕೆ.
ವಾಚ ದತ್ತ ಕನ್ಯಾ ಪುತ್ರಾರ್ಥಂ ಸ್ವೀಕೃತಾತ್ಮಯ ಚಿರಂಜೀವಿ ರಾಜಶ್ರೀ ಶ್ರೀಕಾಂತ್ ವರಾವಲೋಕನ ನಿಶ್ಚಿತತ್ವಂ ಸುಖೀ ಭವ. ಅಕ್ಷತೆ ಹಾಕಿ ಸ್ವಾಮಿ. ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾನಾಂ ಭದ್ರಂ ಪಶ್ಯಂತಿ ಅಗ್ನೇ ಸರ್ವದೇವಾನಾಂ ಸ್ಥಿರರಂಗೈರಪಿ ಆಯುಷ್ಯವೇಂದ್ರಿಯ ಆಪ್ರತಿಷ್ಠತೆ.
ಏನೋ ಒಳ್ಳೆ ಒಳ್ಳೆ ಕೊಡ ಅಂತ ಕೊಡ್ತೀನಿ ಸ್ವಾಮೀಜಿ, ಕೊಡೋಣ ಇಲ್ಲಿ. ಕಾರ್ತಿಕ್ ಕೊಡಪ್ಪ.
ನೀವು ಮಾಡಿ, ನಿಮಗೆ.
ನೀವು ಇಸ್ಕೊಳ್ಳಿ, ನೀವು ಕೈ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ರಿ ಕೃಷ್ಣ ಬರ.
ಕೊಡ್ರಿ ಆರ್ತೈತಿ.
ಅವ್ರ ಬಾಯಾಗ ಹೇಳು. ಶರ್ಕರ ಕಡಲೆ ಬೆರತಂತೆ ರುಚಿಯಾಗಿ ಶುಚಿಯಾಗಿ ಸಿಹಿಯಾಗಿ ಕೊನೆವರೆಗೂ ನಮ್ಮ ಬಾಂಧವ್ಯವು ಉಳಿದಿರಲಿ.
ಕಡಲೆ ಬೆರತಂತೆ ರುಚಿಯಾಗಿ ಶುಚಿಯಾಗಿ ಸಿಹಿಯಾಗಿ ನಮ್ಮ ಬಾಂಧವ್ಯವು
ಹಾಕು. ಕಡಲೆ ಮಾತ್ರ ಹಾಕು, ಬೆಳೆದಲ್ಲ.
ಹೇಳಿ.
ನೀನು ತಿಂದ್ಬಿಟ್ಟು ಮುಗಿಸ್ಬಿಡು.
ಅಯ್ಯಲ್ಲ, ಅದೇನು ದೊಡ್ಡದು?
ಆಯ್ತಾ?
ಹೇಳು.
ಬಾ.
ಹೇಳ್ಬೇಕು.
ಕಡಲೆ ಶರ್ಕರೆ ಬೆರತಂತೆ ರುಚಿಯಾಗಿ ಶುಚಿಯಾಗಿ ಖುಷಿಯಾಗಿರಲಿ ಕೊನೆವರೆಗೂ ಬಾಂಧವ್ಯವು.
ಕಡಲೆ ಶರ್ಕರೆ ಬೆರೆತಂತೆ ರುಚಿಯಾಗಿ ಶುಚಿಯಾಗಿ ಖುಷಿಯಾಗಿರಲಿ ಕೊನೆವರೆಗೂ ಬಾಂಧವ್ಯ.
ಮೂವಿನ ಪದ ಸಕ್ಕರೆ ಇದ್ದಪ್ಪ ಗುಡಿ ಇವ್ರಿಗೆ ಹಾಕ್ಬಿಡು.
ಹಿಂದೆ ಬೇಡ.
ಅಣ್ಣಯ್ಯ, ಹೌದಾ?
ಬಿಳಿದ ಮನೆ ದಿನ ಅಂತಲ್ಲ.
ಶರ್ಕರೆ ಕದಳಿ ಫಲ ಬೆರತಂತೆ ರುಚಿಯಾಗಿ ಆರೋಗ್ಯದಿಂದ ಬಾಂಧವ್ಯದಿಂದ ಕೂಡಿರಲಿ ನಮ್ಮ ಬೀಗತನದ ಬಾಂಧವ್ಯವು.
ಕದಳಿ ಫಲ ಬೆರೆತಂತೆ ರುಚಿಯಾಗಿ ಆರೋಗ್ಯದಿಂದ ಬಾಂಧವ್ಯದಿಂದ ಕೂಡಿರಲಿ ನಮ್ಮ ಬೀಗತನದ ಬಾಂಧವ್ಯವು.
ಶರ್ಕರ ತಿನ್ನು.
ಸರ್ಕಾರ ಹೇಳಿ.
ಕದಳಿ ಫಲ ಬೆರತಂತೆ ಶುಚಿಯಾಗಿ ರುಚಿಯಾಗಿ ಕೊನೆವರೆಗೂ ಸಂತೋಷದಿಂದ ಬಾಂಧವ್ಯದಿಂದ ಕೂಡಿರಲಿ ನಮ್ಮ ಬೀಗತನದ ಬಾಂಧವ್ಯವು.
ಬೆರೆತಂತೆ ಶುಚಿಯಾಗಿ ರುಚಿಯಾಗಿ ಕೊನೆವರೆಗೂ ಸಂತೋಷದಿಂದ ಬಾಂಧವ್ಯದಿಂದ ಕೂಡಿರಲಿ ನಮ್ಮ ಬೀಗತನದ ಬಾಂಧವ್ಯವು.
ನೀವ ಹೇಳು.
ಮತ್ತೆ ಕೊಡೋಕಲ್ಲ, ಕೊಡ್ತಂತ ಹೇಳು ಸಮಯದಲ್ಲಿ ಕೊಡ್ತಂತ ಹೇಳು.
ಓ ಶಕ್ತಿ.
ನಮ್ಗೆ ಕೊಡ್ತೀರಿ ಈಗ.
ರೆಡಿ ಗುಂಪಿಂಗ್
ಬಿಡ್ಸಕ್ಕೆ
ನಮ್ಲೋದ್.
ನೀನು ಕೊಡ್ತೀನಿ ನಾನು.
ವಿಡಿಯೋ ಮಾಡಿ.
ಯಾರು ಮಾಡ್ತಾರೆ ಕೊಡು.
ಆನಂದ್ ಐತೆ.
ಅಲ್ಲಿ ಕುಂಡ್ರಿಸ್ರಿ.
ತೂಕ ತೆಗೇನಿದು?
ಮಕ್ಕಳಿಗೆ ಒಂದು ಸ್ವಲ್ಪ ಮೊದಲು ತುಂಬ ಹೋಗಿ ಚೆನ್ನಾಗಿತ್ತು.
ಇಲ್ಲ, ಬಂದ್ಬಿಡ್ತೀನಿ.
ಹಂಗೆ ಹೋಗ್ಬಿಡು. ಮನೆ ಒಂಚೂರು
ಕಂಬಳಿ ಕಂಬಳಿ ತರಬೇಕು.
ಅಂತ ಪೂಜೆ ಮಾಡಿಸಿ ಫಸ್ಟ್. ಪೂಜೆ ಮಾಡು. ಹಂಗೆ ಮಾಡಿ ಮಾಡು. ಬಡ ಮೇಲೆ ಇಟ್ಕೊಂಡು ಕೊಡು, ಚಟ್ಟನೆ ಕೊಡು. ದೀಪದ ನೀರಕ್ಕೆ ನೀರಕ್ಕೆ ಅಷ್ಟು ಚಿಮ್ಸು.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ನಮೋ ನಮಃ. ಭವೇ ಭವೇನಾರ್ತಿ ಭವಸ್ವಭಾಯ ನಮಃ.
ಮುಟ್ಸು.
ತ್ರಯಂಬಕಯ್ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಮೂರ್ವಾರ್ಕಂ ಮೃತ್ಯೋರ್ಮುಕ್ಷ್ಯಮಾಮೃತಾತು. ಭಸ್ಮಂ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಮೃತಕೋಷ್ಠೈಕರ್ಷಣಂ ಈಶ್ವರೇಯಂ ಸರ್ವಭೂತಾನಾಂ ಈಶ್ವರಂ ಗಂಧಂ ತ್ವಾಮಯೋಪದ್ವೇ ಶ್ರಿಯಂ ಗಂಧಂ ಅಲಂಕಾರಾರ್ಥಂ ಅಕ್ಷತಾಂ ಚಾಂ ಸಮರ್ಪಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಯವಾ ಆ ಪ್ರಜಾ ವಾ ಆ ಪಶುಮಾನ್ ಭವತೆ ಯಶ್ಚಂದ್ರಮಸ ಆಯತನಂ ವೇದ ಆಯತನವಾನ್ ಭವತಿ. ನಾನಾವಿಧ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಕಾತ್ಯಾಯನಿ ನಮಸ್ತುಭ್ಯಂ ಮಾತಾ ಗೌರಿ ದೇವತಾಭ್ಯೋ ನಮಃ. ದೀಪಂ ಆಗ್ರಾಪಯಾಮಿ.
ಇಲ್ಲ, ಲೇಟ್ ಆಗ್ತದೆ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ದೇವತಾಭ್ಯೋ ನಮಃ. ಮಂಗಳ ಆನೀರಾಜनं ದರ್ಶಯಾಮಿ.
ಎಲ್ಲ ಇದ್ದಾವೆ ಅಕ್ಕಿ.
ಕಾತ್ಯಾಯನಿ ನಮಸ್ತುಭ್ಯಂ ಶಂಕರ ಪ್ರಿಯಭಾಮಿನಿ ಧನಧಾನ್ಯಂ ವಿವಾಹ ಕಾರ್ಯಂ ದೇಹಿ ಮೇ ಚ ಪಾರ್ವತಿ ಮಹಾಗೌರಿ ನಮಸ್ತುಭ್ಯಂ ಶಂಕರ ಪ್ರಿಯಭಾಮಿನಿ ಧನಧಾನ್ಯಂ ಆರೋಗ್ಯಂ ದೇಹಿ ಮೇ ಚ ಕಾತ್ಯಾಯನಿ ಮಂಗಳ ಗೌರಿ ನಮೋಸ್ತುತೆ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಮಂಗಳಗೌರ್ಯೇ ನಮಃ. ಮಂಗಳಾನೀರಾಜनं ದರ್ಶಯಾಮಿ.
ಏಜ್ ಕಮ್ಮಿ, ಏಜ್ ಕಮ್ಮಿ.
ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಬಿಟ್ಟು ಅವು ಹಣ್ಣು ಸ್ವಲ್ಪ ಮುಟ್ಟಿಸ್ಕೊಡು.
ಬಾ.
ತಟ್ಟೆ ಈ ಕಡೆ ಇಟ್ಕೊಂಡು ಆ ಕಡೆ. ಸ್ವಲ್ಪ ಮುಟ್ಟಿಸಿದ್ರೆ ಜೋರಾಗಿ ಮುಟ್ಟಿಸಿದ್ರೆ.
ಆ ಕಡೆಯಿಂದ.
ಆ ಕಡೆ, ಈ ಕಡೆ, ಆ ಕಡೆ.
ಆ ತಟ್ಟೆ ಆ ಕಡೆ ಹೋಗು.